ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬ್ರಹ್ಮದೇವರು ತನ್ನ ದೇಹವನ್ನೇ ಎರಡು ಭಾಗ ಮಾಡಿಕೊಂಡು ಒಂದು ಭಾಗದಿಂದ ಸ್ವಯಂಭುವ ಮನುಗಳನ್ನು, ಇನ್ನೊಂದು ಭಾಗದಿಂದ ಶತರೂಪಾದೇವಿಯರನ್ನು ಸೃಷ್ಟಿ ಮಾಡಿ ಇನ್ನು ಮುಂದೆ ಮೈಥುನ ಧರ್ಮದಿಂದ ಪ್ರಜಾಗಳನ್ನು ಪ್ರಜೆಗಳನ್ನು ಸೃಷ್ಟಿ ಮಾಡಿ ಅಂತ ಆದೇಶ ಮಾಡಿದ್ದರು. ಸ್ವಯಂಭುವ ಮನುಗಳು ಶತರೂಪಾದೇವಿಯರನ್ನು ಮದುವೆಯಾಗಿ ಐವರು ಮಕ್ಕಳನ್ನು ಪಡಿತಾರೆ. ಮೂವರು ಹೆಣ್ಣು ಮಕ್ಕಳು, ಆಕೂತಿ, ದೇವಹೂತಿ, ಪ್ರಸೂತಿ ಎಂಬುದಾಗಿ. ಇಬ್ಬರು ಗಂಡು ಮಕ್ಕಳು, ಪ್ರಿಯವ್ರತ ಮತ್ತು ಉತ್ತಾನಪಾದ ಅಂತ. ಹೀಗೆ ಐದು ಮಂದಿ ಮಕ್ಕಳು. ಅದರಲ್ಲಿ ಉತ್ತಾನಪಾದನ ವಂಶದ ವಿಸ್ತಾರವನ್ನು ಹೇಳುತ್ತಾ ಇದ್ದಾರೆ. ಉತ್ತಾನಪಾದ ರಾಜನಿಗೆ ಸುನೀತಿ ಅಂತ ಒಬ್ಬಳು ಹೆಂಡತಿ ಇದ್ಲು. ಹರಿವಂಶದಲ್ಲಿ ಆಗುವಾಗ ಸುನೃತ ಅಂತ ಹೆಸರನ್ನು ಹೇಳಿದ್ದಾರೆ. ಅಂತಹ ಸುನೀತಿಗೆ ಒಬ್ಬ ಮಗ, ಅವನೇ ಧ್ರುವ. ಆ ಧ್ರುವನಿಗೆ ಸ್ವಲ್ಪ ಅವಮಾನ ಆಯಿತು. ತಂದೆಯ ತೊಡೆಯನ್ನು ಏರುವ ಭಾಗ್ಯ ಸಿಗಲಿಲ್ಲ, ಅವಮಾನ ಆಯಿತು. ಕಾಡಿಗೆ ಹೋಗಿ ತಪಸ್ಸು ಮಾಡಿದ.
ದಾರಿಯಲ್ಲಿ ಹೋಗುವಾಗಲೇ ನಾರದರು ಸಿಕ್ಕಿದ್ರು, ಉಪದೇಶ ಮಾಡಿದ್ರು. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರೋಪದೇಶವನ್ನು ಮಾಡಿದ್ರು. ಹೇಗೆ ತಪಸ್ಸನ್ನು ಮಾಡಬೇಕು ಅಂತ ಹೇಳಿಕೊಟ್ಟರು. ಐದು ವರ್ಷದ ಮಗು ಧ್ರುವ, ಪುಟ್ಟ ಬಾಲಕ, ತಪಸ್ಸು ಮಾಡಿದ. ಆ ಕಠಿಣವಾದಂತಹ ತಪಸ್ಸಿಗೆ ಭಗವಂತ ಮೆಚ್ಚಿದ, ಬೇಕಾದ ವರವನ್ನೆಲ್ಲ ಕೊಟ್ಟ. ಮೂವತ್ತಾರು ವರ್ಷ, ಮೂವತ್ತಾರು ಸಾವಿರ ವರ್ಷ ರಾಜ್ಯವನ್ನು ಆಳುವಂತ ವರವನ್ನು ಕೊಟ್ಟ. ಕೊನೆ ಕಾಲಕ್ಕೆ ನನ್ನ ಸ್ಮರಣೆ ನಿನಗೆ ಬರ್ತದೆ, ಅಂತ್ಯಕಾಲದಲ್ಲಿ ನನ್ನ ಸ್ಮರಣೆ ನಿನಗೆ ಬರ್ತದೆ. ಮಾತ್ರವಲ್ಲ, ಧ್ರುವ ಎಂಬ ಸ್ಥಾನವನ್ನು ಕೂಡ ಕೊಟ್ಟಿದ್ದಾರೆ. ಶುಕ್ರಾಚಾರ್ಯರು ಈ ಮಗುವನ್ನು ಹೊಗಳುತ್ತಾರೆ. ಎಂತಹ ಮಗು, ಎಂತಹ ಕಠಿಣ ತಪಸ್ಸನ್ನು ಮಾಡಿದೆ. ಅಹೋಸ್ಯ ತಪಸೋ ವೀರ್ಯಂ ಅಹೋ ಶ್ರುತಂ ಅಹೋ ಬಲಂ ಯತೇನಂ ಪುರತಃ ಕೃತ್ವ ಧ್ರುವಂ ಸಪ್ತರ್ಷಯ ಸ್ಥಿತಾಃ. ಇವನ ತಪೋಬಲ ಅತ್ಯಾಶ್ಚರ್ಯವಾದದ್ದು. ಇವ ಸಂಪಾದಿಸಿದ ಶಾಸ್ತ್ರಜ್ಞಾನವೂ ಕೂಡ ಅತ್ಯಾಶ್ಚರ್ಯವಾದದ್ದು. ಅನುಷ್ಠಾನ, ಅನುಸಂಧಾನ ಅವು ಅತ್ಯದ್ಭುತ. ಇವನಿಗೆ ಧ್ರುವ ಎಂಬ ಸ್ಥಾನ ಸಿಕ್ಕಿದೆ. ಆ ಧ್ರುವ ಸ್ಥಾನವನ್ನ, ಧ್ರುವ ನಕ್ಷತ್ರವನ್ನ ಸಪ್ತರ್ಷಿಗಳು ಕೂಡ ಪ್ರದಕ್ಷಿಣೆ ಮಾಡ್ತಾರೆ. ಅಂದ ಮೇಲೆ ಈ ಸಣ್ಣ ಬಾಲಕ ಸಪ್ತರ್ಷಿಗಳು ಕೂಡ ಸನ್ಮಾನ ಮಾಡುತ್ತಾರೆ, ಅವರಿಂದಲೂ ಸನ್ಮಾನವನ್ನು ಪಡಿತಾನೆ ಅಂದರೆ ಎಂತಹ ಸಾಧನೆ. ಇಂತಹ ಧ್ರುವನ ಕಥೆಯನ್ನ ಹೇಳಿ ಧ್ರುವನ ವಂಶದಲ್ಲಿ ಬಂದ ಒಬ್ಬ ರಾಜ ಅಂಗ ಎಂಬ ರಾಜ. ಈ ಅಂಗರಾಜನಿಗೆ ಮಕ್ಕಳಿದ್ದಿಲ್ಲ. ಮಕ್ಕಳಾಗಬೇಕು ಅಂತ ಒಂದು ಯಾಗವನ್ನು ಮಾಡಿಸಿದ. ಅದು ಪುತ್ರಕಾಮೇಷ್ಠಿ ಯಾಗ ಅಂತ. ಈ ಯಾಗವನ್ನು ಮಾಡುವ ಕಾರಣದಿಂದ ಅವನಿಗೆ ಒಬ್ಬ ಮಗ ಹುಟ್ಟಿದ, ಅವನೇ ವೇನ ಎಂಬ ಎಂಬುದಾಗಿ. ವೇನ ಅಂತ ಹೆಸರನ್ನ ಇಟ್ಟವರು ಎಲ್ಲರೂ ಕೂಡ. ಯಾಕೆ ಅಂದರೆ ಎಷ್ಟು ಕೆಟ್ಟ ಮಗ ಅವ ಅಂದರೆ ಎಲ್ಲ ಬಾಲಕರನ್ನ ಆಟ ಆಡಲಿಕ್ಕೆ ಕರ್ಕೊಂಡು ಹೋಗುವವ, ಅವರಿಗೆಲ್ಲ ಹಿಂಸೆಯನ್ನು ಕೊಡುವವ, ಒಬ್ಬೊಬ್ಬ ಬಾಲಕನನ್ನ ಎತ್ತಿಕೊಂಡು ಹೋಗಿ ಬಾವಿಯ ಒಳಗೆ ಹಾಕುವ ಪ್ರವೃತ್ತಿಯನ್ನು ಮಾಡ್ತಾ ಇದ್ದ. ಅಷ್ಟು ಕೆಟ್ಟ ಮಗ, ಎಲ್ಲರಿಗೂ ಉಪದ್ರವವನ್ನು ಕೂಡ ಕೊಡ್ತಾ ಇದ್ದ. ಎಲ್ಲರೂ ಸೇರಿ ಅವನಿಗೆ ಪೀಡೆ ಅಂತ ಹೆಸರಿಟ್ಟರು. ಪೀಡೆ ಅಂದರೆ ವೇನ, ಹಿಂಸೆ ಅಂತ ಅರ್ಥ. ತಂದೆಗೆ ಬೇಸರ ಆಯಿತು. ಅವ ಹೇಳ್ತಾನೆ, ಮಕ್ಕಳಿಲ್ಲದವರೇ ಪರಮ ಸಂತೋಷವನ್ನು ಹೊಂದಿದವರು, ಮಕ್ಕಳಾಗಿಯೂ ಇಂತಹ ಮಕ್ಕಳನ್ನ ಪಡೆದ ಮೇಲೆ ಇದರಿಂದ ಸ್ವಲ್ಪವೂ ಸುಖ ಇಲ್ಲ ಅಂತ ಈ ರೀತಿಯಾಗಿ ಹೇಳಿಕೊಂಡು ಅಲ್ಲಿಂದ ಹೊರಟೆ ಬಿಟ್ಟ ಅಂತ. ಕಾಡಿಗೆ ಹೋದ, ಇಂತಹ ಮಗನ ಸಹವಾಸ ನನಗೆ ಬೇಡ ಅಂತ. ಆಗ ಋಷಿಮುನಿಗಳು ವೇನನನ್ನ ರಾಜನನ್ನಾಗಿ ಮಾಡ್ತಾರೆ. ವೇನ ರಾಜನಾಗಿ ಬಂದಾಗ ಮೊದಲು ಮಾಡಿದ ಕೆಲಸ ಏನು ಅಂದರೆ ದೊಡ್ಡ ಒಂದು ಡಂಗುರ ಸಾರಿದ. ನ ಹೋತವ್ಯಂ ನ ಯಷ್ಟವ್ಯಂ ನ ದಾತವ್ಯಂ. ಯಾರು ಹೋಮ ಮಾಡುವಾಗೆ ಇಲ್ಲ, ಯಾರು ದೇವರ ಪೂಜೆ ಮಾಡುವಾಗೆ ಇಲ್ಲ, ಏನು ಮಾಡಿದ್ರು ನನ್ನನ್ನೇ ಆರಾಧನೆ ಮಾಡಬೇಕು ಅಂತ ಅವನ ಒಂದು ವಿಶೇಷ ಡಂಗುರ. ಈ ರೀತಿಯಾಗಿ ಆಜ್ಞೆಯನ್ನು ಹೊರಡಿಸಿದ. ಋಷಿಮುನಿಗಳೆಲ್ಲ ಅವನಿಗೆ ಹೋಗಿ ಬುದ್ಧಿವಾದವನ್ನು ಹೇಳಿದ್ರು, ಅವ ಕೇಳಲಿಲ್ಲ. ಆಗ ಹುಂಕಾರದಿಂದಲೇ ಋಷಿಗಳು ಅವನನ್ನು ಸಾಯಿಸಿಬಿಟ್ರು. ಅರಾಜಕತೆ ಬಂದಾಗ ಅವನ ತೊಡೆಯನ್ನು ಮಥನ ಮಾಡಿದ್ರು. ಒಬ್ಬ ಬಂದ, ಅವನಿಗೆ ನಿಷೀದ ಅಂತ ಹೇಳಿದ್ರು. ನಾನು ಏನು ಮಾಡಬೇಕು ಕೇಳಿದಾಗ ಸುಮ್ಮನೆ ಕೂತುಕು ಅಂತ ಋಷಿಗಳು ಹೇಳಿದ್ರು. ಅವನ ರೂಪವೇ ಕೆಟ್ಟದ್ದಾಗಿತ್ತು. ಅವರೆಲ್ಲ ಕಾಡಿಗೆ ಹೋದರು. ಅವರ ವಂಶವೇ ನೈಷಾದ ವಂಶ ಅಂತ ಬೆಳೀತು. ಮತ್ತೆ ಬಾಹುವನ್ನು ಮಥನ ಮಾಡಿದಾಗ ಪೃಥು ಎಂಬ ಮಗ ಜನಿಸಿದ. ಇನ್ನೊಬ್ಬಳು ಮಗಳು ಅರ್ಚಿ ಎಂಬುದಾಗಿ. ಅವರಿಬ್ಬರಲ್ಲಿಯೂ ಕೂಡ ನಾರಾಯಣ ಮತ್ತು ಲಕ್ಷ್ಮಿಯ ಸನ್ನಿಧಾನ ಇತ್ತು. ಪೃಥುವಿನಲ್ಲಿ ವಿಶೇಷ ಆವೇಶ, ನಾರಾಯಣನ ಆವೇಶ ಇತ್ತು, ಅರ್ಚಿಯಲ್ಲಿ ಲಕ್ಷ್ಮಿಯ ಆವೇಶ ಇತ್ತು. ಈ ಪೃಥು ಬಹಳ ಒಳ್ಳೆ ರೀತಿಯಿಂದ ರಾಜ್ಯವನ್ನು ನಡೆಸಿದ. ಒಂದು ಬಾರಿ ಅವನ ಬಳಿಗೆ ದೂರನ್ನ ಕೊಡುತ್ತಾರೆ ಪ್ರಜೆಗಳು ಬಂದು, ನಾವು ಭೂಮಿಯಲ್ಲಿ ಏನೆಲ್ಲ ಬೆಳೀತಾ ಇದ್ದೇವೆ, ಬೀಜವನ್ನು ಹಾಕ್ತಾ ಇದ್ದೇವೆ, ಅದು ಯಾವುದು ಕೂಡ ಬೀಜ ಮೊಳಕೆ ಹೊಡಿತಾ ಇಲ್ಲ, ಬೆಳೆ ಬೆಳೀತಾ ಇಲ್ಲ, ಎಲ್ಲವನ್ನು ಕೂಡ ಭೂಮಿ ನುಂಗುತ್ತಾ ಇದ್ದಾಳೆ. ಪೃಥು ಚಕ್ರವರ್ತಿ ಸಿಟ್ಟು ಬಂತು ಅವನಿಗೆ. ಕೂಡಲೇ ಖಡ್ಗಧಾರಿಯಾಗಿ ಕುದುರೆಯನ್ನು ಏರಿ ಹೊರಟ. ಭೂಮಿ ಗೋರೂಪವನ್ನು ತಾಳಿದ್ಲು, ಹಸುವಿನ ರೂಪವನ್ನು ತಾಳಿ ಓಡಿದ್ಲು. ಈ ಪೃಥು ನನ್ನನ್ನು ಬಿಡುವುದಿಲ್ಲ ಅಂತ. ಸ್ವಲ್ಪ ದೂರ ಹೋದ ಮೇಲೆ ಪೃಥುವಿನ ಕೈಗೆ ಸಿಕ್ಕಿಬಿದ್ದಾಗ ಕೇಳುತ್ತಾನೆ ಪೃಥು, ಯಾಕಾಗಿ ಬೀಜವನ್ನೆಲ್ಲ ನುಂಗುತ್ತಾ ಇದ್ದಿ ನೀನು? ಆಗ ಅವಳು ಹೇಳಿದ ಮಾತು, ನಿನಗಿಂತ ಮೊದಲು ವೇನ ಇಲ್ಲಿದ್ದ, ಆಗ ಯಾರು ಕೂಡ ಹೋಮವನ್ನು ಮಾಡ್ತಾ ಇದ್ದಿಲ್ಲ, ಆಹುತಿ ಕೊಡ್ತಾ ಇದ್ದಿಲ್ಲ. ಭೂಸ್ವಾಹ ಅಂತ ಹೇಳಿ ಆಹುತಿಯನ್ನು ಕೊಡದೇ ಇದ್ದಿದ್ದರಿಂದ ನನಗೆ ಏನು ಸಿಗ್ತಾ ಇದ್ದಿಲ್ಲ, ಅದರಿಂದ ಬೀಜವನ್ನೇ ನುಂಗುತ್ತಾ ಇದ್ದೇನೆ ನಾನು. ನೀನೇನು ಹೆದರಬೇಡ, ಇನ್ನು ಮೇಲೆ ಯಾಗಯಜ್ಞಗಳೆಲ್ಲ ನಡೀತದೆ ಅಂತ ಹೇಳಿದಾಗ ಆ ಪೃಥಿವಿಯೇ ಗೋರೂಪವನ್ನು ತಾಳಿದ ಭೂಮಿಯೇ ಹೇಳುತ್ತಾಳೆ, ನಾನು ಹೇಗೂ ಗೋರೂಪದಲ್ಲಿ ಇದ್ದೇನೆ, ನೀನು ಯಾರನ್ನಾದರೂ ಕರುವನ್ನಾಗಿ ಮಾಡಿಕೊಂಡು ಹಾಲು ಕರೆದ ಹಾಗೆ ನನ್ನನ್ನು ನೀನು ಕರೆದರೆ ಬೇಕು ಬೇಕಾದನ್ನೆಲ್ಲ ನಾನು ಕೊಡ್ತೇನೆ.
ಆಯಿತು ಅಂತ ಹೇಳಿ ಈ ಪೃಥು ಚಕ್ರವರ್ತಿ ಗೋರೂಪವನ್ನು ತಾಳಿದ ಭೂಮಿಯನ್ನ ಸ್ವಯಂಭುವ ಮನುಗಳನ್ನು ಕರುವನ್ನಾಗಿ ಮಾಡಿ ಕರೆದ. ಕರೆದಾಗ ಬೇಕೋ ಬೇಕಾದನ್ನೆಲ್ಲ ಕರೆದ. ಪೃಥಿವಿಯಲ್ಲಿ ಭೂಮಿಯಲ್ಲಿ ಏನೆಲ್ಲ ಬೇಕು ಅದೆಲ್ಲವನ್ನು ಕರೆದ. ಸಮೃದ್ಧವಾಯಿತು ಈ ಭೂಮಿ. ಪೃಥಿವಿ ಅಂತ ಏನು ಹೇಳುತ್ತೇವೆ ನಾವು ಆಗಾಗ, ಈ ಪೃಥಿವಿ ಅಂತ ಹೆಸರು ಬರಲಿಕ್ಕೆ ಕಾರಣನೇ ಈ ಪೃಥು ಚಕ್ರವರ್ತಿ. ಚೆನ್ನಾಗಿ ಈ ಭೂಮಿ ಸಮೃದ್ಧವಾಗಿದೆ, ಆದ್ದರಿಂದ ಅವ ಆಳಿದ ಈ ಭೂಮಿಗೆ ಪೃಥಿವಿ ಪೃಥ್ವಿ ಅಂತ ಹೆಸರು ಬಂತು. ಇಂತಹ ಪೃಥು ಚಕ್ರವರ್ತಿಯ ವಂಶದಲ್ಲಿ ಬಂದವನೇ ಪ್ರಾಚೀನ ಬರ್ಹಿ ಎಂಬ ರಾಜ. ಅವನಿಗೆ ಹೆಸರು ಬರ್ಹಿಷ್ಮಂತ ಅಂತ ಹೆಸರು. ಆದರೆ ಪ್ರಾಚೀನ ಬರ್ಹಿ ಅಂತ ಅವನಿಗೆ ಹೆಸರು ಆಯಿತು. ಮತ್ತೆ ಯಾಕೆ ಅಂದರೆ ಯಾಗಯಜ್ಞಾದಿಗಳನ್ನು ಮಾಡ್ತಾ ಇದ್ದ ಅಂತ. ಎಲ್ಲಿ ಒಳ್ಳೆಯ ಜಾಗ ಅಂತ ಸಿಕ್ಕಿತು ಅಲ್ಲಿ ದರ್ಬೆಯನ್ನ ಪೂರ್ವಾಭಿಮುಖವಾಗಿ ಹಾಸಿ ಅಲ್ಲಿ ಕೂತ್ಕೊಂಡು ಯಾಗವನ್ನು ಮಾಡ್ತಾ ಇದ್ದ. ಎಷ್ಟು ಯಾಗ ಮಾಡಿದ ಅಂದರೆ ಎಲ್ಲಿ ನೋಡಿದರಲ್ಲಿ ದರ್ಬೆ ಅಂತ, ಅದು ಪೂರ್ವಕ್ಕೆ ಅಗ್ರವಾಗಿ ಇರುವಂತೆ ದರ್ಬೆಯನ್ನು ಹಾಸ್ತಾ ಇದ್ದ, ಯಾಗ ಮಾಡ್ತಾ ಇದ್ದ. ಆದ್ದರಿಂದಲೇ ಅವನಿಗೆ ಪ್ರಾಚೀನ ಬರ್ಹಿ ಅಂತ ಹೆಸರೇ ಆಯಿತು. ಅಂತಹ ಪ್ರಾಚೀನ ಬರ್ಹಿ ಅವನಿಗೆ ಪ್ರಾಚೀನ ಬರ್ಹಿ ಭಗವಾನ್ ಮಹಾನ್ ಆಸೀತ್ ಪ್ರಜಾಪತಿ ಹವಿರ್ಧಾನಾತ್ ಮಹಾರಾಜ ಏನ ಸಂವರ್ಧಿತ ಪ್ರಜಾಃ. ಚೆನ್ನಾಗಿ ಪ್ರಜಾಪಾಲನೆಯನ್ನೆಲ್ಲ ಮಾಡಿದ ಅವ. ಅವನಿಗೆ ಒಬ್ಬಳು ಹೆಂಡತಿ, ಸವರ್ಣ ಅಂತ ಹೆಸರು. ಸಮುದ್ರ ರಾಜನ ಮಗಳು ಅವಳು. ಅವಳನ್ನ ಮದುವೆ ಆದ. ಅವನಿಗೆ ಈ ಸವರ್ಣ ಎಂಬುವವಳಲ್ಲಿ ಹತ್ತು ಮಕ್ಕಳು ಹುಟ್ಟಿದ್ರು.
ಪ್ರಾಚೀನ ಬರ್ಹಿ ಈ ಹುಟ್ಟಿದ ಹತ್ತು ಮಕ್ಕಳು ಒಂದೇ ರೀತಿಯಾಗಿ ಇದ್ದರು, ಒಂದೇ ಮನಸ್ಸುಳ್ಳವರಾಗಿದ್ದರು. ಆದ್ದರಿಂದ ಎಲ್ಲರಿಗೂ ಸೇರಿಸಿ ಒಂದೇ ಹೆಸರು, ಹತ್ತು ಮಂದಿ ಮಕ್ಕಳಿಗೆ ಸೇರಿಸಿ ಒಂದೇ ಹೆಸರು ಪ್ರಚೇತಸ ಅಂತ ಹೇಳಿ ಹೇಳಿ ಹೆಸರನ್ನ ಇಡ್ತಾನೆ. ಪ್ರಚೇತಸರು ಅಂತ ಹೆಸರನ್ನ ಇಟ್ಟ. ಎಲ್ಲರಲ್ಲಿಯೂ ಕೂಡ ಅನ್ಯೋನ್ಯತೆ ಇತ್ತು, ಸಮಾನವಾದ ಸ್ವಭಾವ ಇತ್ತು, ಸಮಾನವಾದ ಗುಣ ಇತ್ತು, ಸಮಾನವಾದ ಧರ್ಮ ಆಚರಣೆ ಇತ್ತು, ಧರ್ಮಾಚರಣೆಯಲ್ಲಿ ಐಕ್ಯತೆ ಇತ್ತು. ಅವರೆಲ್ಲ ಹತ್ತು ಮಂದಿಯೂ ಕೂಡ ಪ್ರಾಚೇತಸರು ಸಮುದ್ರದ ನೀರಿನಲ್ಲಿ ಮುಳುಗಿ ತಪಸ್ಸನ್ನು ಮಾಡಿದ್ರು ಅಂತ. ಅಪೃದಗ್ಧರ್ಮ ಚರಣಾಹ ತೇ ತಪ್ಯಂತ ಮಹತ್ತಪಾಹ ದಶ ವರ್ಷ ಸಹಸ್ರಾಣಿ ಸಮುದ್ರ ಸಲಿಲೇಶಯಾಹ. ಸಮುದ್ರದ ಒಳಗೆ ಹೋಗಿ ಹತ್ತು ಸಾವಿರ ವರ್ಷಗಳವರೆಗೆ ತಪಸ್ಸನ್ನು ಪ್ರಾರಂಭ ಮಾಡಿದ್ದರು. ಹತ್ತು ಸಾವಿರ ವರ್ಷ ಹತ್ತು ಸಾವಿರ ವರ್ಷಗಳವರೆಗೆ ಮಹಾ ತಪಸ್ಸನ್ನು ಮಾಡಿದ್ರು. ಅವರು ಈ ಕಡೆ ತಪಸ್ಸಿಗೆ ಹೋಗಿದ್ದಾರೆ. ಇಲ್ಲಿ ಈ ಗಿಡ ಮರಗಳು ಎಲ್ಲ ಬೇಕು ಬೇಕಾದಾಗೆ ಬೆಳೆದಿದ್ದಾವೆ ಅಂತ. ಎಷ್ಟು ದೊಡ್ಡದಾಗಿ ಅಡ್ಡ ದಿಡ್ಡಿಯಾಗಿ ಬೆಳೆದಿದ್ದಾವೆ ಮರಗಿಡಗಳು ಅಂದರೆ ಗಾಳಿ ಕೂಡ ಒಳಗೆ ಆ ಕಡೆ ಈ ಕಡೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬೆಳೆದಿದ್ದಾವೆ. ಪ್ರಜೆಗಳಿಗೆ ಕೈಕಾಲು ಆಡಿಸಲು ಕೂಡ ಆಗುವುದಿಲ್ಲ, ಅಷ್ಟು ಗಿಡ ಮರಗಳು ಭೂಮಿಯಲ್ಲಿ ಬೆಳೆದು ಬಿಟ್ಟಿದ್ದಾವೆ. ನಾಶಕನ್ನ ಮಾರುತೋ ವಾತುಂ ವೃತಂ ಕಮಭವತ್ ದ್ರುಮೈಹಿ ದರ್ಶ ವರ್ಷ ಸಹಸ್ರಾಣಿ ನಶಕ್ನುಃ ಚೇಷ್ಟಿತುಂ ಪ್ರಜಾ. ಹತ್ತು ಸಾವಿರ ವರ್ಷಗಳ ಕಾಲ ಬಹಳ ಕಷ್ಟಪಟ್ಟರು ಪ್ರಜೆಗಳು. ಈ ವಿಷಯ ಈ ಪ್ರಾ ಪ್ರಚೇತಸರಿಗೆ ಗೊತ್ತಾಯಿತು. ಕೋಪ ಬಂತು ಪ್ರಚೇತಸರಿಗೆ. ಮೊದಲೇ ತಪಸ್ಸನ್ನು ಮಾಡ್ತಾ ಇದ್ದವರು ಕೋಪ ಬಂತು. ಮುದ್ದಾಂ ಹಾವಳಿ ಮಾಡ್ತಾ ಇದ್ದಾರೆ ಗಿಡ ಮರಗಳು. ಸಿಟ್ಟಿನಿಂದ ಬೆಂಕಿಯನ್ನು ಉಗುಳಿದ್ರು ಅಂತ. ಬೆಂಕಿಯನ್ನು ಉಗುಳಿದಾಗ ಎಲ್ಲ ಬೆಂಕಿ ಹೋಗಿ ಆ ಗಿಡ ಮರಗಳನ್ನೆಲ್ಲ ಸುಟ್ಟು ಹಾಕಿಬಿಟ್ಟಿತು.
ಇಡೀ ವೃಕ್ಷ ಸಂತತಿಯೇ ನಾಶ ಆಗ್ತಾ ಇದೆ, ಮರಗಳ ರಾಶಿಯೇ ನಾಶವಾಗಿದೆ, ಭೂಮಿಯಲ್ಲಿ ಅದರ ಭಸ್ಮ ಎಲ್ಲ ಬೀಳುತ್ತಾ ಇದೆ. ಈ ಈ ಈ ಪರಿಸ್ಥಿತಿ ಚಂದ್ರ ನೋಡಿದಂತೆ. ಚಂದ್ರ ವನಸ್ಪತಿಗಳ ರಾಜ, ಔಷಧಿ ರಾಜ. ಅಂತಹ ಚಂದ್ರ ನೋಡಿದ, ಸುಮ್ಮನೆ ಬಿಟ್ಟರೆ ವೃಕ್ಷ ಸಂತತಿಯೇ ಇಲ್ಲ ಅಂತ ಆದೀತು, ಲೋಕಕ್ಕೆ ಕಂಟಕ ಇದು, ಮಳೆ ಬೆಳೆ ಎಲ್ಲದಕ್ಕೂ ತೊಂದರೆ ಆದೀತು ಅಂತ ಯೋಚನೆ ಮಾಡಿ ಓಡಿ ಬಂದ ಬಂದ ಅಂತ. ಕೋಪಂ ಯಚ್ಛತ ರಾಜಾನಃ ಸರ್ವೇ ಪ್ರಾಚೀನ ಬರೀಷಃ ವೃಕ್ಷ ಶೂನ್ಯ ಕೃತ ಪೃಥ್ವಿ ಶಾಮ್ಯೇತಾಮಗ್ನಿಮಾರುತೌ. ಪ್ರಚೇತಸರೇ, ನೀವೆಲ್ಲ ಪ್ರಾಚೀನ ಬರಿಹಿಯ ಮಕ್ಕಳು. ಅಂದರೆ ಯಜ್ಞವನ್ನು ಮಾಡುವವ ಪ್ರಾಚೀನ ಬರಿಹಿ. ಯಜ್ಞ ಮಾಡ್ತಾ ಇದ್ದಿದ್ದು ಯಾಕೆ? ಲೋಕ ಕಲ್ಯಾಣಕ್ಕಾಗಿ. ಅಂತಹ ಪ್ರಾಚೀನ ಬರಿಹಿಯ ಮಕ್ಕಳು ನೀವು, ನೀವು ಕೂಡ ಲೋಕ ಕಲ್ಯಾಣ ಆಗುವಂತೆ ಬಯಸಬೇಕು. ಆದ್ದರಿಂದ ಎಲ್ಲ ವೃಕ್ಷ ಸಂತತಿಯೇ ನಾಶ ಆಗ್ತಾ ಇದೆ, ಇದರಿಂದ ಲೋಕಕ್ಕೆ ತೊಂದರೆ. ನಿಮ್ಮ ಕೋಪವನ್ನ ಶಮನ ಮಾಡಿಕೊಳ್ಳಿ, ತಡೆದುಕೊಳ್ಳಿ ಅಂತ ಹೇಳಿದ. ನಿಮ್ಮ ಬಾಯಿಂದ ಬರ್ತಾ ಇರುವ ಅಗ್ನಿ ಮತ್ತು ಗಾಳಿ ಎರಡು ತಣ್ಣಗಾಗಲಿ, ಶಾಂತವಾಗಲಿ ಅಂತ ಹೇಳಿದ. ಚಂದ್ರ ಈ ರೀತಿಯಾಗಿ ಬೇಡಿಕೊಂಡಾಗ ತಮ್ಮ ಬಾಯಿಂದ ಬರುವ ಗಾಳಿ ಮತ್ತು ಬೆಂಕಿಯನ್ನ ಅವರು ನಿಲ್ಲಿಸಿದರು. ಚಂದ್ರನಿಗೆ ಬಹಳ ಸಂತೋಷ ಆಯಿತು. ಆ ವೃಕ್ಷಗಳ ಮಗಳು ಒಬ್ಬಳು ಇದ್ಲು, ಮಾರಿಷೇ ಅಂತ ಹೆಸರು ಅವಳದ್ದು, ಮಾರಿಷಾ ಅಂತ ಹೆಸರು. ಆ ಮಾರಿಷಾ ಎಂಬುವವಳನ್ನ ಈ ಪ್ರಚೇತಸರಿಗೆ ಮದುವೆ ಮಾಡಿಕೊಟ್ಟ ಚಂದ್ರ. ವೃಕ್ಷಗಳೆಲ್ಲ ನಾಶವಾಗಿ ಹೋಗಿದೆ, ಇವಳು ಒಬ್ಬಳು ಇದ್ದಾಳೆ. ಹೇಗೂ ಅವಳಿಗೆ ಒಂದು ಆಸರೆ ಬೇಕು, ಇವರಿಗೆ ಮದುವೆ ಮಾಡಿಕೊಡೋಣ ಅಂತ ತೀರ್ಮಾನ ಮಾಡಿ ಹತ್ತು ಮಂದಿಗೂ ಒಬ್ಬಳೇ ಕನ್ಯೆಯನ್ನ ಮದುವೆ ಮಾಡಿಕೊಟ್ರು.
ಹತ್ತು ಜನ ಪ್ರಚೇತಸರು ಕೂಡ ಒಬ್ಬಳೇ ಮಾರೀಷೆಯನ್ನ ಮದುವೆಯಾದರು. ಇದು ದೈವ ಸಂಕಲ್ಪ. ಹತ್ತು ಮಂದಿಯಿಂದ ಅವಳ ಒಬ್ಬಳಲ್ಲಿಯೇ ಒಬ್ಬ ಹುಟ್ಟಿದ, ಅವನೇ ದಕ್ಷ. ದಕ್ಷೋಂಗುಷ್ಠಾತ್, ಹಿಂದೆ ಬ್ರಹ್ಮದೇವರ ಅಂಗುಷ್ಟದಿಂದ ಹುಟ್ಟಿದವ ದಕ್ಷ, ಈಗ ಮತ್ತೆ ಹುಟ್ಟಿದ. ಯಾಕೆ ಅಂದರೆ ಹಿಂದೆ ರುದ್ರದೇವರನ್ನು ಅವಮಾನ ಮಾಡಿದ್ದವ. ಬ್ರಹ್ಮದೇವರಿಂದ ಹುಟ್ಟಿದ ದಕ್ಷ ರುದ್ರದೇವರನ್ನು ಅವಮಾನ ಮಾಡಿದ್ದರಿಂದ ರುದ್ರದೇವರಿಗೆ ಯಾಗದಲ್ಲಿ ಆಹುತಿಯೇ ಸಿಗದೆ ಹೋಗಲಿ ಎಂಬುದಾಗಿ ರುದ್ರದೇವರನ್ನ, ಮಹರುದ್ರದೇವರನ್ನ ಅವಮಾನ ಮಾಡಿದ್ರಿಂದ ಮತ್ತೆ ಅವ ಈ ಪ್ರಚೇತಸರ ಮಗನಾಗಿ ಹುಟ್ಟಬೇಕಾಯಿತು. ಹೀಗೆ ದಕ್ಷ ಹುಟ್ಟಿದ, ದಕ್ಷನಿಂದ ಮತ್ತೆ ವಂಶ ಬೆಳೀತು ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.